ನಮ್ಮದು ಒಟ್ಟು ಊರಿಂದು ಮತ್ತು ಮಠದ್ದು ದಿಕ್ಕು ತಪ್ಪಿಸೋ ಕಾರ್ಯ ನಡೆದಿದೆ. ಒಟ್ಟಿನಲ್ಲಿ ಊರಿನ ಜನರಿಗೆ ಒಂದಿಷ್ಟು ಉದ್ದೇಶಪೂರ್ವಕ ಹೇಳೋದು, ನೀವು ಧರಣಿ ಕುಂದ್ರಿ, ಇಂಥವೆಲ್ಲ ಒಯ್ತಾರೆ ಪೊಲೀಸರು, ಮುತ್ಯಾಗ ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತೇಳಿ ಉದ್ದೇಶ ಪೂರ್ವಕ ಇದು ನಿರಪರಾಧಿ ನಮ್ಮ ಮುತ್ತೋರು ಅದಾರ ಮಠದು.
ಷಡ್ಯಂತ್ರ ಆಗ್ಯದತ್ತೀರಿ.
ಷಡ್ಯಂತ್ರ, ಟೋಟಲಿ ಷಡ್ಯಂತ್ರ ಅದಾರ ಸರ್ ಇದ್ರೊಳಗೆ.
ಷಡ್ಯಂತ್ರ.
ಯಾರಂತ ಹೇಳ್ಬೋದಲ್ಲ ಸರ್ ನೀವು?
ಈಗ ನಮಗೆ ಪತ್ರಕರ್ತರ ಸೋಗಿನಲ್ಲಿ ಅನ್ಯ ಧರ್ಮೀಯ ವ್ಯಕ್ತಿ ಬಂದು ಇವಕ್ಕೆಲ್ಲ ವ್ಯಕ್ತಿ ಹಚ್ಚಿಡ್ಲತ್ತನ್ರಿ. ಇದು ಊರಾಗ ಎರಡು ಗುಂಪುಗಳು ಮಾಡಿ.
ಯಾರಿದ್ರೆ ಗೊತ್ತಿದ್ರೆ ಹೇಳ್ಬೋದಲ್ಲ.
ಇಲ್ಲ ಸರ್, ವ್ಯಕ್ತಿ ಅದು ನೋಡೋಣ ಮುಂದಿನ ದಿನಮಾನಗಳಲ್ಲಿ ಗೊತ್ತಾಗ್ತದೆ ಸರ್. ನಾವು ಅದ್ರೊಳಗೆ ಇದ್ದೇವ್ರಿ. ಈಗ ನಮಗೂ ಅಷ್ಟು ಮಾಹಿತಿ ಇನ್ನೂ ಸ್ವಲ್ಪ ಸ್ವಲ್ಪ ಬರ್ಲತ್ತಾರ ಅದ್ರ ಬಗ್ಗೆ. ಮುಂದಿನ ದಿನಗಳೊಳಗೆ ಅದು ತೆಗೆದು ಅದಕ್ಕೆ ನಾವೊಂದು ಪೂರ್ಣ ಪ್ರಮಾಣದಾಗ ಊರಲ್ಲೇ ವ್ಯವಸ್ಥೆ ಮಾಡ್ತೀವ್ರಿ.
ಬಂದ್ರ
ಅಂಥವ್ರಿಗೆ ಯಾರು ಏನು ಮಾಡತ್ತಾರ ಬಂದು ಅಂತ ಯಾಕೆ ಇಟ್ಟು ಹೈಲೈಟ್ ಮಾಡತ್ತಾರ, ನಮ್ಮ ಊರು ಹರಾಜು ಯಾಕೆ ಮಾಡತ್ತಾರ ಇವರು ಮಠದ ವಿಷಯ ತಂದು.
ಬಂದ್ರಣ ಬಂದ.
ನಮ್ಮ ಮಠದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಶಾಲೆ ಕಲ್ತು ನೌಕರಿ ಹೋಗ್ಯಾರ, ಅಂಥ ಮಠ ಅದ ನಮ್ಮದು. ಇದು ಏನು ಸಣ್ಣ ಪುಟ್ಟ ಮಠ ಅಲ್ರಿ ಇದು, ಮೊದಲು ಬಲಿಷ್ಠವಾದಂಥ ಮಠ ಅದ. ಊರನ್ನೋರು ಪಟ್ಟಿ ತೊಂದಿಲ್ಲ, ಏನೂ ತೊಂದಿಲ್ಲ, ಸ್ವಯಂ ಕಟ್ಟಿದ ಮಠ ಅದ ರೀ ಅದು, ಸ್ವಂತ ಬಲದ ಮ್ಯಾಗ. ಇಲ್ಲಿ ಟೋಟಲಿ ಷಡ್ಯಂತ್ರ ಮಾಡಿ ಈ ಇವತ್ತಿನ ದಿನ ಈ ಮಠಕ್ಕೆ ತಂದು ನಿಂದಿಸಿದ್ದಾರೆ ನಮ್ಮ ಮಠದ ಮುಖ್ಯರು.
ಯಾರದಾರ ಸರ್ ಇದರಿಂದ? ಯಾರದಾರ
ಇದರಿಂದ
ಅದರ ಸರ ನಮಗೆ ಸುದ್ದಿ ಬರ್ಲತ್ತಾರ, ಪತ್ರಿಕಾ ಮಾಧ್ಯಮ ವ್ಯಕ್ತಿನೇ ಇದ್ರೊಳಗೆ ಅದ ಅಂತ ಹೇಳಿ ಸುದ್ದಿ ಹೊಂಟದ್ರಿ.
ಸರ್ ಹೇಳು.
ಅವರು ಯಾರತ್ತಿನ ಪತ್ರಿಕಾ ಮಾಧ್ಯಮದವರೇ ಹೊಂಟದತ್ತ ಬರ್ಲಕತ್ತಾರೆ. ಒಟ್ಟ ಇಟ್ಟು ಹೈಲೈಟ್ ಮಾಡೋದು ಉದ್ದೇಶ.
ಸರ್ ಅವ್ರಿಗೆ
ವಂದನೆಗಳು. ಉಡಚಾಣ ಗ್ರಾಮದಲ್ಲಿ ಒಂದು ವರ್ಷದ ಹಿಂದೆ, ಅಂದ್ರೆ ಸುಮಾರು 9-10 ತಿಂಗಳ ಹಿಂದೆ ಉಡಚಾಣದಲ್ಲಿ ಒಂದು 8-10 ಮಂದಿ ವ್ಯಕ್ತಿಗಳು, ಒಂದು 10-12 ಮಂದಿ ಅವರು ಮುತ್ಯಾನೂರ ಹರಾಸ್ಮೆಂಟ್ ಮಾಡಿ ಊರು ಬಿಟ್ಟು ಕಳಿಸಿ ಒಂದು ವರ್ಷಿಂದು ಎಲ್ಲ ಆಸ್ತಿ ಏನದ ಒಟ್ಟು ರೊಕ್ಕ ಅವರೇ ತಿಂದಾರ. ಇನ್ನ ತನಕ ಮಠಕ್ಕೆ 1 ರೂಪಾಯಿ ಕೊಡಲ್ಲ. ಮೊನ್ನೆ ಜಾತ್ರೆಗಳಾಗ ಹೊಳ್ಳಿ ಹೋಗಿ ಮುತ್ಯಾರು ಕರ್ಕೊಂಡು ಊರನ್ನು ಎಲ್ಲ ಸಾರ್ವಜನಿಕ ಹೋಗಿ ಕೊಟ್ಟು ನಾವೆಲ್ಲ ಕರ್ಕೊಂಡು ತೊಗೊಂಬಂದಿದ್ದೇವೆ ರೀ.
ಕೋರ್ಟ್ ಆದೇಶ.
ತೊಗೊಂಬಂದು ಮಠದಾಗ ಬಿಟ್ಟಿದ್ದೆವು. ಈಗ ಮತ್ತೆ ಅದನ್ನೇ ಉದ್ದೇಶ ನಡೆದು ಒಂದು ವರ್ಷದಿಂದ ರೊಕ್ಕ ತಿಂದಾರ, ಸ್ವಾದ ಹತ್ತಿ ಬಿಟ್ಟಾರ. ಮಠದ ಆಸ್ತಿ ಅದ, ಅದಕ್ಕೆ ಲೂಟಿ ಮಾಡ್ಬೇಕತ್ತಾರ. ಶಿಕ್ಷಣ ಸಂಸ್ಥೆ ಅದ, ಹಾಳು ಮಾಡ್ಲಕತ್ತಾರ, ಹಾಳು ಮಾಡ್ಬೇಕತ್ತಾರ ನಮ್ಮವರೇ.
ಈ ಗಾಳಿಯಲ್ಲಿ ಗುಂಡು ಹಾರಿಸಿದ ಪ್ರಕರಣದ ಬಗ್ಗೆ ಏನು ಹೇಳ್ತೀರ ಅವರು?
ಅದೇನು ಇಲ್ಲ ಬಿಡ್ರಿ, ಇನ್ನು ಇದು 4-5 ವರ್ಷ ಇದ್ರ ಬಿದ್ದರಿ.
ಸರೆಂಡರ್
ಹಾಂ ಸರ್, ಇಲ್ಲ ನಮ್ಮ ಹಂಗಿಲ್ಲ, 4-5 ವರ್ಷ ಇದ್ರ ಬಿದ್ದರಿ ಸರ.
ಅವ ವರ್ಷಲ್ಕ್ ಹೋಗ್ಯಾನ್ರಿ.
ಸರೆಂಡರ್ ಆಗೈತ್ರಿ ಅದು. ಅದು ಇನ್ವಾಲ್ವ್ ಇಲ್ಲ ಲೈಸೆನ್ಸ್.
ಮುತ್ತೆಯವ್ರ ಹೆಸರು, ದೊಡ್ಡ ಮುತ್ತೆಯವ್ರ ಹೆಸರಲ್ಲೇ ಲೈಸೆನ್ಸ್ ಇತ್ತು, ಇವು ಸಣ್ಣ ಮುತ್ತೆಯವ್ರ ಹೆಸರಲ್ಲಿ ಇದ್ದಿತ್ತಿಲ್ಲ. ಅದು ಏನದ ಪೊಲೀಸರು ಬಂಧನದಲ್ಲಿ ಇಟ್ಟಿದ್ರು. ಇವರೆಲ್ಲ ಲೈಸೆನ್ಸ್ ಗಿನ್ಸೆನ್ಸ್ ಮಾಡ್ಕೊಂಡು ಮನತ್ತ ರಿಲೀವ್ ಕೊಟ್ಟ, ಅವರೇ ಕೊಟ್ಟಾರ್ರಿ. ಕೊಟ್ಟರೆ ಮಠಕ್ಕೆ ತೊಗೊಂಬಂದಾರ. ತೊಗೊಂಬಂದ್ರೆ ಅವ್ರು ಏನು ಮಾಡ್ಯಾರಿ, ಅವರು ಲೈಸೆನ್ಸ್ ಆದ್ಮೇಲೆ ತೊಗೊಂಬಂದಾರ. ತೊಗೊಂಬಂದು ಮಠದಾಗ ಇಟ್ಟಾರ. ಟೈಲ್ ಮಾಡಕ್ಕೆ ಹೋಗಿರೋದು, ಟೈಲ್ ಮಾಡ್ಕೊಂಡು ಇಟ್ಟು ಬಾಂಬಾಟ ಮಾಡ್ಯಾರ.
ಇಲ್ಲ,
ಟೈಲ್ ಮಾಡಬಾರ್ದು ರೀ, ಲೈಸೆನ್ಸ್ ಯಾಕೆ ಕೊಡ್ಬೇಕು ರೀ?
ಈ ವಿಡಿಯೋ ಚಿತ್ರೀಕರಣ ಮಾಡಿದವ್ರು ಯಾರು?
ಹಾಂ ಹಾಂ ರೀ.
ವಿಡಿಯೋ ಚಿತ್ರೀಕರಣ ಮಾಡಿ
ಏ ಇಲ್ಲ, ಯಾವ ಯಾವ ಬಡ್ಡಿ ಅಂತ ಅವ್ರು ನೋಡಿಲ್ರಿ.
ಏನ್ ಸರ್ ಟೋಟಲ್ ಆಗಿ ಈ ಪ್ರಕರಣದ ಏನದ ಇದ್ರ ದಿಕ್ಕು ಬೇರೆ ಏನದ?
ಅವ್ರ ಉದ್ದೇಶ ಏನಿಲ್ಲ, ಉದ್ದೇಶಪೂರ್ವಕವಾಗಿ ತಿನ್ಬೇಕತ್ತ ಮಡದು, ಮುತ್ಯಾಗ ಹೊಡೆದು ಓಡಿಸಿ ಮಡದ್ ತಿನ್ಬೇಕತ್ತ.
ಷಡ್ಯಂತ್ರ ಮಾಡಿ ಅವನಿಗೆ ಓಡಿಸ್ಬೇಕತ್ತಾರ. ಒಟ್ಟು ಆಸ್ತಿ ಲೂಟಿ ಮಾಡಬೇಕು, ಶಿಕ್ಷಣ ಸಂಸ್ಥೆ ಹೆಸರಲ್ಲೇ ಮಾಡ್ಕೋಬೇಕು.
ಅಲ್ಲ, ನೀವು ಸ್ಥಳೀಯರಲ್ಲೇ ಎರಡು ಗುಂಪುಗಳಾದಾಗ ಈ ಒಂದು ಮುತ್ತೆಯವರ ವಿಷಯವಾಗಿ, ಮಠದ ವಿಚಾರವಾಗಿ ಎರಡು ಗುಂಪಿನ ಮಧ್ಯೆ ಈ ಒಂದು ತಿಕ್ಕಾಟದಲ್ಲಿ ಮುತ್ತೆಯವರ ಮಠಕ್ಕೆ ಈ ರೀತಿಯ ಅವಮಾನ ಆಗ್ತಾ ಇದೆ ಅನ್ನುವಂಥದ್ದು.
ಹೌದ್ರಿ, ಮುತ್ಯವರು ಸ್ವಂತ ಗಳಿಸಿದ ಆಸ್ತಿ ಅದ, ನಮ್ಮೂರಲ್ರಿ. ಯಾರು ನತ್ತಕ್ಕೆ 1 ರೂಪಾಯಿ ಕೊಟ್ಟಿಲ್ಲ, ನಮ್ಮ ಅಪ್ಪ ಹಿಡ್ಕೊಂಡು ಕೊಟ್ಟಿಲ್ಲ. ಇವ್ರ ಅಪ್ಪ ಏನು ಕೊಡ್ತಾರ್ರಿ?
ಸ್ವಂತ ಮಠ ಅದ್ರಿ ಅದು.
ಸ್ವಂತ ಸ್ವಂತ ದುಡಿದು ಗಳಿಸಿದ್ದದ ಚಂದ್ರಶೇಖರಪ್ಪ. ಇವ್ರಿಗೆ ಮರಿ ಮಾಡ್ಯಾರ, ಮತ್ತು ಅಪ್ಪ ಮಗ ಅಲ್ರಿ ಅವರು.
1 ರೂಪಾಯಿ ಬಿಡಲ್ರಿ ಅವರು.
ಮತ್ತೆ ಯಾರಿಗೆ ನಮಗೆ ನಿಮ್ಗೆ ಕೊಡ್ಬೇಕು ಮಠ? ಇವ್ರು ಹೊಕ್ಕಿ ಒಂದು ವರ್ಷದಿಂದ ಅಳಗಾಲ ಮಾಡ್ಯಾರ ಈಗ.
ಅವ್ರು ಮಠ ಬಿಟ್ಟು ಹೊರಗಡೆ ಹೋಗತ್ತಾರೆ
ಮತ್ತೆ ಇದು ಅದೇ ಮಾಡೋದು, ಮಠ ಬಿಟ್ಟು ಓಡಿಸ್ತಾರೆ. ಮಠ ಬಿಟ್ಟು ಓಡಿಸ್ತಾರಂದ್ರೆ ಷಡ್ಯಂತ್ರ
ಟೋಟಲ್ ಆಗಿ ಇದ್ರ ಹಿಡಿದ ಷಡ್ಯಂತ್ರ ನಡೆದದ,
ಪೂರ ಷಡ್ಯಂತ್ರ ಸರ್.
ಮತ್ತೊಂದೇನು?
ಮಾಧ್ಯಮದವರು ಇದು ಕೈ ಜೋಡ್ಸಿರುತ್ತಾರೆ.
ಹಾಂ, ಜೋಡ್ಸ್ಯಾರಿ ಜೋಡ್ಸ್ಯಾರಿ ಅದ ರೀ.
ಟೋಟಲ್
ಯಾರಂತೇಳಿ ಹೆಸರು ಹೇಳ್ಬೋದು.
ಏ ಇಲ್ರಿ, ಏ ಹಂಗೆ ಸರ್, ಒಬ್ರು ಯಾರೇ ಇರಲಿ, ಒಬ್ರು ಇರಲಿ ಒಬ್ರು ಇರಲಿ ಇರೋರು.
ಮಾಧ್ಯಮರ ಅಂದ್ರೆ ಎಲ್ಲ ಮಾಧ್ಯಮದ ಹೇಳಲ್ರಿ, ಒಬ್ಬ ವ್ಯಕ್ತಿ ಇಬ್ಬರು ವ್ಯಕ್ತಿ ಅಂತ ನಮಗೆ ಬಂದದ್ರಿ. ಪಾಪ ಎಲ್ಲ ಮಾಧ್ಯಮದವ್ರಿಗೆ ನಾವು ಅದು ಇದು ಹೇರ್ಸಲ್ಲ.
ಈಗ ನೀವು ಬಂದ್ರಿ, ಈಗ ನಮಗೆ ಕೇಳಿದ್ರಿ, ನಾವು ಹೇಳಿದೆವು. ಅವ್ರಿಗೆ ಕೇಳ್ತಾ ಹೇಳ್ಬೇಕಿಲ್ಲ, ಅವರು ಕೇಳ್ತಾರೆ ಒಬ್ರು. ಅದ್ಯಾಕಂದ್ರಿ ಒಟ್ಟ ಟೋಟಲಿ ಷಡ್ಯಂತ್ರ.
ಅಲ್ಲ, ಈಗ ನಿಮ್ಮ ಈ ಎರಡು ಬಣ ತಿಕ್ಕಾಟ ನಂತರ ವಿನಾಕಾರಣ ಒಬ್ರು ಜೈಲಿಗೆ ಹೋಗೋದು ಎಷ್ಟು ಮಟ್ಟಕ್ಕೆ ಸರಿ ಇದು?
ಸರಿ ಅಲ್ರಿ,
ಇದು ಇಲ್ಲಿ ನಿಂಬಲ್ಲಿ ಏನ ಇತ್ಯರ್ಥ ಮಾಡ್ಕೋಬೇಕಲ್ರಿ ನೀವು, ಯಾರೋ ಸಮಾಧಾನ ಊರವರೆಲ್ಲ ಒಂದ್ ಕಡೆ ಕೂಡಿ ಇತ್ಯರ್ಥ
ಸರಿ ಅಲ್ಲ, ಸರಿ ಅಲ್ರಿ.
ಸರ್.
ಮಾಡ್ಕೊಂಡು
ನೋಡ್ರಿ, ನಿನ್ನ ಸಾಯಂಕಾಲ 7 ಗಂಟೆ 6 ಗಂಟೆಗೆ ಅರೆಸ್ಟ್ ಮಾಡ್ರ ಮುತ್ಯಾಗ. 6 ಗಂಟೆ ನಂತರ ಬಂದ್ರ ಅಲ್ಲಿಗೆ ಅಂದು 7ಕ್ಕೆ ಇಲ್ಲಿಗೆ ತೊಗೊಂಬಂದಾರೆ. ತೊಗೊಂಬಂದು ಇಲ್ಲಿವರೆ ತನಕ ಅವ್ರು ಪೊಲೀಸ್ ಸ್ಟೇಷನ್ದಾಗ ಇಟ್ಟಾರ, ಇಲ್ಲಿಗೆ ತಂದಿಲ್ಲ ಅವ್ರು. ನಾವು ಹೇಳಿದೆವು, ಆಗ ನಮ್ಮೆಲ್ಲ ಮಂದಿ ಹೋಗನೆ ತೊಗೊಂಬಂದರು. ಕೋರ್ಟ್ ಇಲ್ಲಿ ಇದು ಆಯ್ತು ರೀ, ಟೈಮ್ ನಿಂತು ಬಿಡ್ತು ಅಲ್ಲಿಗೆ. ಈ ಪರಿಸ್ಥಿತಿ ಅದು. ಅವರು ಸ್ವಲ್ಪ ಸಾಹೇಬ್ರು ಜರ ದೌಡ್ ಬಂದಿರಂದ್ರೆ ಏನು ಆತಿತ್ತು ಆಗ್ತೈತೆ ರೀ. ಮತ್ತು ಅವ್ರು ಬರಲಿಲ್ಲ ಅಂದ್ರೆ ನಾವೇನು ಅಲ್ಲಿ ಬರ್ತದೆ.
ಈಗ ಏನು ಮಾಡ್ತೀರಿ ನೆಕ್ಸ್ಟ್, ಮುಂದೇನ್ರಿ?
ನೆಕ್ಸ್ಟ್ ಏನಿಲ್ಲ ರೀ, ನಾಳೆ ಬೇಲ್ ತೋರ್ತಾರೆ, ಬೇಲ್ ತೋರಿಸಿ ಮುಂದೆ ಯಥಾಸ್ಥಿತಿ ಹಂಗೆ ನಂಗೆ ಹೋಗ್ಲಕ್ಕ ಇಲ್ಲ. ಯಾರು ಅವ್ರು ಹೊಡಿತಾರಪ್ಪ, ಅಪೋಸಿಟ್ ಅವ್ರು ಹೊಡಿತಾರೆ ಜೀವ ಹೊಡ್ಲಕ್ಕ ನಮ್ದೇನು ಅಭ್ಯಂತರ ಇಲ್ಲ ಅದಕ್ಕೆ.
ಅದೇ ಮಠದಲ್ಲೇ ಮುತ್ತೆಯವ್ರು ಕಂಟಿನ್ಯೂ.
ಯಾರಿಗ್ ಜೀವ ಹೊಡಿತಾರಂತೀರಿ?
ಚಂದ್ರಶೇಖರ್ ಮುತ್ಯ ಇದು ಶಾಂತಲಿಂಗ
ಶಾಂತಿ
ಯಾಕೆ ಜೀವ ಹೊಡೆಯಂಥದ್ದು ಏನದು ಪ್ರಕರಣ ಏನು ಅಂತದಾಗ್ಯದಂತ?
ಜೀವ ಹೊಡೆ ಉದ್ದೇಶ ಏನ್ರಿ?
ಹೇಳ್ತೀನಿ ಸರ್, ಒಂದು ವರ್ಷದಿಂದ ತಿಂದಿ ಸ್ವಾದತ್ತ ನಮಗೆ. ಮತ್ತೇನೇನ್ರಿ, ಮಠದಂದು ಒಂದು 5-6 ಕೋಟಿ ರೂಪಾಯಿ ಆಸ್ತಿ ಅದ ರೀ. ಶಿಕ್ಷಣ ಸಂಸ್ಥೆ ಎಲ್ಲ ಕಲ್ತು ಒಂದು 8-10 ಕೋಟಿ ರೂಪಾಯಿ ಆಸ್ತಿ ಅದ. ಅದ್ರ ಮ್ಯಾಗ ಕಣ್ಣು ಬಿಟ್ಟಿದ್ದೇವೆ ನಾವು. ಯಾರು ಉಡ್ಚಂಡ್ದವ್ರು ನಾವಂದ್ರೆ ನಾವಲ್ರಿ, ಈ ಮಂದಿ ಅಪೋಸಿಟ ಕಣ್ಣ ಇಟ್ಟು ತಿಂದಾರ ಒಂದು ವರ್ಷದಿಂದ ಏನೋ ತಿನ್ಬೇಕತ್ತ.
ಅಲ್ಲ, ಇದು ಏನ್ರೇ ಕೂತು ಬಗೆಹರಿಸಿದ್ರ ಆಗ್ತದಲ್ರಿ ಇದೆಲ್ಲ. ಯಾಕೆ
ಬಗೆಹರ್ಸರ ಅಂತ ಬಿಟ್ಟು ಹೋಗತ್ತಾರೆ ಅವರು.
ಸರ್, ಅವ್ರದ್ದು ಒಂದೇ ಶಪಥ ಐತ್ರಿ, ಒಟ್ಟು ಮುತ್ಯ ಓಡ್ಸತನ ಅವ್ರು ಪಣ ತೊಟ್ಟಾರ ಅಂತ ಹೇಳ್ತಾರೆ.
ಈಗ
ನಾವೆಲ್ಲ ಊರಲ್ಲಿ ಹಿರಿಯರಿಗೆ ಎಲ್ಲರಿಗೆ ಕರೆದು ನೋಡ್ರಿ, ಇದು ಯಾಕೆ ಸುಮ್ಮನೆ ಇತ್ಯರ್ಥ ಮಾಡ್ಕೊಳ್ಳಮು, ಇದ್ರೊಳಗೆ ಶಿಕ್ಷಣ ಸಂಸ್ಥೆ ಹಾಳಾತವ, ಒಂದು ಕಲ್ಯಾಣ ಮಂಟಪದ ಎಲ್ಲ ಮದುವೆ ಸಮಾರಂಭಗಳು ಎಲ್ಲ ಅಲ್ಲೇ ಆಗ್ಬೇಕು, ಇದು ಯಾಕೆ ಬಡವ ಆಗ್ಬೇಕು, ಊರಿನ ಬಡ ಜನರೆಲ್ಲ ಬಡವ ಆತರ ಮಠದ ವಿಷಯದಾಗತ್ತನ ಪಣ ತೊಟ್ಟಿದೇವು ನಾ ಮುತ್ಯ ಕಳ್ಸತ್ತನ ನಾವು ಬಿಡೋದಿಲ್ಲ ಇಲ್ಲಿ. ಅದಕ್ಕೆ ನಿಂತಿದ್ದೀವಿ ಈಗ ನಾವು ಒಂದು ವರ್ಷಗಟ್ಟಲೆ ಆಯಿತು, ಜೀವನೇ ಹೋಗಲ್ಲಕ್ಕ ಆ ಪರಿಸ್ಥಿತಿ ಬಂದಾರ. ಈಗ ಅವ್ನಿಗೆ ಹೊಡ್ಲಿಕ್ಕೆ ತಯಾರ್ರಿ, ಅವ್ರು ಹೊಡ್ಕೊಳಕ್ ತಯಾರತ್ರಿ. ಮುತ್ಯಾಗನು ಬಂದು ಹೊಡಿತೀವಿ ಅಂತಾರತ್ರಿ, ಮುತ್ಯಾಗ ಹೊಡೆದ ಮುಗ್ದೆ ಹೋಯ್ತಲ್ಲ ತನ್ನ ಮಾತನ್ನು ಬಂದವ್ರು ಒಳಗೆ.
ಯಾಕೆ ಹೊಡಿಲಕ್ಕ ಅವರು?
ಅವ್ರು.
ಎಲ್ಲಾರು ಕೂಡಿ ಮಾಡೋಣ ಬರ್ರಪ್ಪ, ಕೈ ಜೋಡ್ಸಿ ಹೇಳ್ತೀನಿ. ಮುತ್ತೆ ಹೋಗು ಬಾ ಅನ್ಬೇಡ್ರಿ. ಅವನಿಗೆ ಕೋರ್ಟ್ ಆದೇಶ ಆಗ್ಯದ, ನೀವು ಮಠಕ್ಕೆ ಹೋಗಿ ಪೂಜೆ ಮಾಡ್ರಿ, ನೀವು ಹೋರಿ, ಯಾರು ಏನು ಮಾಡಲ್ಲ ನಿಮ್ಗೆ ಅಂತ ಹೇಳ್ಯಾರ.
ಮುತ್ತೆ ಮಠದಾಗ ಇರ್ಬೇಕು.
ಬಂದಾರೆ ಬಂದಿರಲ್ಲ, ನಿಮ್ಗೆ ಹೋಗನ್ನೋದು ಬಿಡೋನ್ನೋದು ಅವನಿಗೆ ಆರಾಮಿಲ್ಲ, ಹೋಗ್ತೀನಿ, ನೀವು ಎಲ್ಲರೂ ಕಲ್ತು ಮಾಡ್ಕೋರಿ ಅಂತ ಹೇಳ್ಯಾರ ಅವರು. ಹೇಳಿದ್ರು ನಾವೇನೆಲ್ಲ ಇವರಿಗೆ ಹಿರಿಯರಾಗಿ ಊರು ಪ್ರಮುಖರು ಎಲ್ಲ ಚೇರ್ಮನ್ಗಳು ಇದ್ದೇವೆ, ಮಾಜಿ ಚೇರ್ಮನ್ಗಳು ಎಲ್ಲರೂ. ನಾವೇನತ್ತೀವಿ, ನೀವು ಸಣ್ಣವ್ರಿದ್ರಿ, ದೊಡ್ಡವ್ರಿಗೆ ಮಾತಾಡೋಕೆ ಅಧಿಕಾರ ಕೊಡ್ರಿ, ನೀವು ಹಿರಿಯರಿಗೆ ಕರ್ಕೊಂಬರ್ರಿ. ನಾವು ಹಿರಿಯರ್ ಕಲ್ತ್ ಹನುಮಂತರ ಗುಡಿಬಲ್ಲಿ ಕಲ್ಯಾಣಿ ಪಂಚರ್ದು ಕಲ್ತು ಎಲ್ಲಾರು ಕೂಡ ಒಂದು ತೀರ್ಮಾನ ತೊಗೊಂಡು ಮುತ್ಯಾಗ ಹೋಗನವ್ರು ನಾವ್ಯಾರು, ಬಾ ಅನ್ನೋರು ನಾವ್ಯಾರು.
ಕೋರ್ಟ್ ಆದೇಶ ವಿರುದ್ಧ ಮಾಡೋದು ತಪ್ಪಲ್ರಿ ಅದು.
ಹಾಂ, ಅದ ರೀ ಕೋರ್ಟ್ ಆದೇಶ ಎಲ್ಲ ಬಾಯಿ ಜಪ್ತಾರೆ.
ಹಾ, ನಾ ಹೇಳಗತ್ತಿ ಕೇಳ್ರಿ, ನೀವು ಕೋರ್ಟ್ ಆದೇಶ ಮಾಡದ ಬಳಕ ಎಂಟ್ರಿ ಆಗಿದ್ದೇವೆ, ನಮ್ಗೆ ಏನು ಗೊತ್ತಿಲ್ಲ ಇದು, ನಮ್ಗೆ ಏನು ಜಗಳ ಗೊತ್ತಿಲ್ಲ, ಕಲಾಗತಿ ಗೊತ್ತಿಲ್ಲ, ಅವ್ರು ಏನು ಮಾಡ್ರು ನಮ್ಗೆ ಗೊತ್ತೇ ಇಲ್ಲ.
ಹಾಂ, ಅಂತಕ್ಕಿಲ್ಲ
ಇದು ಇಟ್ಟು ಮಂದಿ ಕಲ್ಲಿಗೆ ಕಾರಣ ಏನಂದ್ರ ಕೋರ್ಟ್ ಆದೇಶ ಆದ ಬಳಿಕ ನಾ ಕೋರ್ಟ್ ಆದೇಶ ಬಂದ್ರೆ ನನಗೆ ಪೂಜೆನೂ ಮಾಡಿಕೊಡಲಾಗ್ಯಂದ ಅಂದಕ್ರ ಊರು ತುಂಬ ಹೇಳ್ದಕ್ರ ಕೈ ಜೋಡಿಸಿ ಮುತ್ತೆ ಏನಂದ, ನಾ ತಪ್ಪಾಗ್ಯದ್ರಿ, ನಾ ಏನೇ ಮಾಡ್ದ ತಪ್ಪು ಮಾಡಿನೋ ಒಪ್ಪು ಮಾಡಿನೋ, ಈಗ ಬಂದ ನನ್ನ ಹೆಸರು ಅಂದ್ರೆ ನಾ ಗಪ್ಪಾಗಿ ಇರ್ತೀನಿ ರೀ, ಪೂಜೆ ಮಾಡ್ತೀನಿ, ಶಿಸ್ತಾಗ ಕಸ ಹೊಡಿತೀನಿ, ಒಂದು ರೊಟ್ಟಿ ಉಂಡ್ಕಿಸಿ ನಾ ಎಲ್ಲಿ ಹೋಲಕ್ಕೆ ಬರಲ್ರಿ, ಇಲ್ಲೇ ಇರ್ತೀನಿ, ಕೋರ್ಟ್ ಆದೇಶ ಆಗ್ತದ ಅಂದ್ರ ನೀವು ಮರಿ ಮಾಡ್ಲಕ್ಕ ಕಬೂಲದ ನಮ್ಮದು, ನೀವು ಮಾಡ್ರಿ, ನಮ್ದು ಏನು ಕಬೂಲಿಲ್ಲ, ಹೋಗೋನವ್ರು ಬಾ ಅನ್ನೋರು ನಾವ್ಯಾರು ಹಿಂಗದಪ್ಪ
ಈ ಜನ
ಈಗ ಉಡಚಾಣ ಶಂಕರಲಿಂಗೇಶ್ವರರ ಮಠದ ವಿಚಾರ, ಉಡ್ಚಾಣದಲ್ಲಿ ಗದ್ದಿಗೆಯನ್ನ ದಾಟಿ ಅಫ್ಜಲ್ಪುರಕ್ಕೆ ಬಂತು, ಅಫ್ಜಲ್ಪುರಿಂದ ಕೋರ್ಟಿಗೆ ಶಿಫ್ಟ್ ಆಯ್ತು, ಮುಂದೆ ಎಲ್ಲಿಗೆ ಹೋಗ್ತದ ಅಂತ ಇದು.
ಇಟ್ಟೆ. ಹ್ಮ್ ಹ್ಮ್ ಮುಂದೆ ಎಲ್ಲಿಗೆ ಹೋಗ್ತದ್ರಿ? ಎಲ್ಲರ ಕಲ್ತು ಮಾಡ್ತೇವೆ ಅಂತ ಹೇಳಕತ್ತೀವಿ ನಾವು.
ಮುಂದೆ
ಊರ್ ಪ್ರಮುಖರಿದ್ದೆವು, ಬಿಟ್ರೆ ಇದು ನಮ್ಮ ಊರ್ ಕೆಡ್ತದ, ನಮ್ದು ಒಂದು ಉಡ್ಚಣದ ಒಂದು ಕೇಸ್ ಒಂದು ಪೊಲೀಸ್ ಠಾಣದಾಗ ಇಲ್ಲ, ಆ ಬಡದಂತೇಳಿ ನಾವು ಒಟ್ಟು ಮಂದಿ ಹಿರಿಯರು ಏನ್ ಮಾಡಿದೆವು, ನಮ್ಮ ನಿರ್ಧಾರ ಅದು ಅದ, ಅವ್ರ ನಿರ್ಧಾರ ಏನು, ನೀವು ಒನ್ವೇ ಮಾಡ್ತಾ ಇರ್ತೇವೆ ನಾವು, ಒಟ್ಟು ಅವ್ರಿಗೆ ಹೋಗತನ ನಾವು ಬಿಡಲ್ಲ, ನಮ್ಮ ಪ್ರಾಣ ಹೋಗಲಕ್ಕ, ನಮ್ಮ ಪ್ರಾಣ ಆದ್ರೂ ನಾವು ಬಿಡಲ್ಲ. ಆ ಥರ ನಿಮ್ ಪ್ರಾಣ ಯಾಕೆ ಕಳ್ಕೊತೀರಿ ಗಡ್ಡಪ್ಪ ಅವ್ರೆ, ನಿಮ್ ಪ್ರಾಣ ಕಳ್ಕೊಬೇಡ್ರಿ, ಎಲ್ಲಾರು ಕಲ್ತು ಎಲ್ಲಾರ ಮನ್ಯಾಗ ಒಬ್ಬವ್ರು ಇದ್ದೆವು, ಎಲ್ಲಾರು ಕಲ್ತು ಕೇಸಿಂದ ಮಾಡಾನಿ ಬರ್ರಿ.
ಬಿಡು.
ಇದರಲ್ಲಿ ಅನ್ಯ ಕೋಮಿನ ಒಬ್ಬ ವ್ಯಕ್ತಿ ಪತ್ರಕರ್ತರ ಸೋಗಿನಲ್ಲಿ ಬಂದು ಈ ರೀತಿಯಾಗಿ ಈ ವಿಷಯವನ್ನ ಬ್ರಾಡ್ ಆಗಿ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಈಗಾಗಲೇ ತಮ್ಮ ಊರವರೇ ಹೇಳಿದ್ರು.
ಏ ಅದು ಗೊತ್ತಿಲ್ಲ ಅಂತ
ನಾ ಹೇಳೇನ್ರಿ ಒಂದೇ ಮಾತ, ಯಾರು ಏನು ಹೇಳಿ ಬಿಡ್ಲಿ, ಒಟ್ಟು ಮುತ್ಯ ಕಳ್ಸತನ ನಿಮ್ಮದು ನಮ್ಮದು ಚರ್ಚೆ ಇಲ್ಲ ಅಂದಿದು ಇದ್ರಿನವ್ರ ಮಾತ.
ಅಷ್ಟೇ.
ನೀವು ಹಿರಿಯರ್ ಕೂತ್ ಬರ್ರಿ, ಇನ್ನಾದ್ರೂ ಬಿ ಬರ್ಲಿ, ಅವರು ಎಲ್ಲಿ ಬಿ ಬರ್ಲಿ, ನಮ್ಮದು ಒಪ್ಪಿಗೆ ಅದ. ಅಂದ್ರೆ ಅತ್ಯಾಚಾರ ಮಾಡಿ ಕಳ್ಸೋದು, ಸ್ವಾಗತ ಮಾಡಿ ಕಳ್ಸಾನಿ, ನಾವು ಕಾಲು ಬಿದ್ದು ಕಳ್ಸಾನಿ, ಹೋತಾರವ್ರು, ಅವ್ರಿಗೆ ಆರಾಮಿಲ್ಲ, ನೀವು ಇಲ್ಲ ಮರಿ ಮಾಡ್ಕೋರಿ, ನೀವು ಎಲ್ಲಾರ ಕಲ್ತ್ ಮಾಡ್ರಿ, ಹೋಗನವ್ರು ಬಾನವ್ರು ನಮ್ ತಪ್ಪಾತದ, ಹಾಂಗ್ ಮಾಡಮ್
ಏ ಹೋಗ್ತಾರ ಅನ್ಬೇಡಣ್ಣ,
ಆಯ್ತು. ಈಗ ಆ ಇನ್ನೊಂದು ತಂಡದವರು, ಉಡ್ಚಾಣದಲ್ಲಿ ಇರ್ತಕ್ಕಂಥ ಇನ್ನೊಂದು ತಂಡದವರು ಈ ಮುತ್ತೆಗೆ ಬೇಡ ಬೇರೆದವ್ರಿಗೆ ತರುವಂತದ ವಿಚಾರವನ್ನು ಹೇಳ್ತಾರೆ.
ಬ್ಯಾಡ್ರಿ ಅಂತ ಊರವ್ರ ಪ್ರಮುಖರು ಹೇಳಿದ್ರು. ಹ್ಮ್ ಹ್ಮ್ ಹ್ಮ್
ಈಗ ಆ ಮುತ್ತೆ ಮತ್ತೆ ಹೊಸದಾಗಿ ಬರುವಂತ ಮುತ್ತೆಗೆ ಇನ್ನೊಂದು ತಂಡ ಒಪ್ಕೋಬೇಕಲ್ಲ ಅಂತ.
ಹ್ಮ್ ಈಗ ಅವ್ರ ಮುತ್ತೆಯವ್ರು, ನಾವು ಊರವ್ರು ಕೂಡ ಪ್ರಮುಖರು ಎಲ್ಲರ ನಿರ್ಧಾರ ತಗೋಬೇಕ್ರ ಅದ್ರ
ಒಪ್ಕೊಳ್ಳಲ್ಲ
ಸರ್. ಅದೇ ರೀ, ಈಗ ಎರಡು ಬಣ ಆಗಿ ತಿಕ್ಕಟ್ನಾಗ ಎಲ್ಲಾರು ಕೂಡ ಒಂದ್ ಇತ್ಯರ್ಥ ಮಾಡ್ಕೊಂಡು ಒಳ್ಳೆಯದು ಬರ್ಬೇಕಂತ
ಬದ್ದಲ್ದಾಗ. ಹಾ, ಮಾಡ್ಕೋತೀನಿ ಅಂದಿಯಲ್ರಿ, ಯಾರು ಬೇಡ ಅಂದ್ರ.
ಸರ. ನೋಡ್ರಿ, ಅದು ಮರಿ ಮಾಡಕ್ಕೆ ಬ್ಯಾಡ ಅಂದಿಲ್ಲ.
ಯಾರು ಬ್ಯಾಡ ಅಂದಿಲ್ಲ. ಮತ್ತ
ಅವ್ರ ಉದ್ದೇಶ ಹಂಗದ ರೀ. ಒಂದು ವರ್ಷ ತಿಂದಾರ, ಒಂದು ವರ್ಷಿಂದು ತಿಂದು ಇಟ್ಟು ನಡೆಸ್ಯಾರ, ರೊಕ್ಕ ಖಾಲಿ ಮಾಡ್ಯಾರ
ಅವ್ರ ಉದ್ದೇಶ ಹೇಳ್ದೇವು ನಾವು.
ಖಾಲಿ ಒಂದು ಅವ್ರದ್ದು.
ಅಷ್ಟೇ ರೀ, ಮತ್ತೇನು.
ಎಟ್ಟೆ ಮತ್ತೇನಿಲ್ಲ, ನಾವು ಮಾಡ್ಬೇಕೈತೇವು
ಸುರೇಶ್ ಮಾತಾಡ.
ಸರಿ, ಈಗೇನು ಮುಂದೆ ಕಾನೂನು ಹೋರಾಟ ಮಾಡ್ತೀರಾ ಮತ್ತೆ?
ಊರಿಗೆ ಅಸಹ್ಯ ಹೆಸರು ಬರ್ತದ.
ಹಾಂ ರೀ, ಕಾನೂನು ಹೋರಾಟ ಇರೋದೇ ಇದು.
ಮತ್ತು ಮಠ ಮತ್ತು ಶಿಕ್ಷಣ ಸಂಸ್ಥೆ ಯಾವುದೇ ಕಾರಣಕ್ಕೂ ನಾವು ಹಾಳಾಗಕ್ಕೆ ಇಷ್ಟು ಜನ ಏನು ಊರಿನ ಜನ ಬಂದಿದ್ವಲ್ಲ, ಇದು ಬಿಡೋದಿಲ್ಲ ರೀ. ಎಷ್ಟು ಕಾಲ ಆದ್ರೂ ನಾವು ಬಿಡಲ್ರಿ ಇದು ಹಾಳು ಮಾಡಕ್ಕೆ.
ಬೇಡ
ಇದ್ರ ಕಾಲಕ್ಕೆ ಸೈಲಿಗೂ ಸಿದ್ಧ.
ಅವ್ರ ಉದ್ದೇಶ ಬೇರೆ ಅದಾವ್ರಿ ಅವು. ಆ ಉದ್ದೇಶ ನಾವು ಪೂರಾ ಅದ್ರ ಬದಲು ನಾವು ನಿಂತಿದ್ದೇವೆ, ಹಾಳು ಮಾಡಕ್ಕೆ ಎಂದೂ ಬಿಡೋದಿಲ್ಲ ಮಠ ಮತ್ತು ಶಿಕ್ಷಣ ಸಂಸ್ಥೆ ನಮ್ಮದು ಉದ್ದೇಶ.
ಒಂದು ನಿಮಿಷ, ಒಂದು ಈ ಕಡೆ ಸರಿ, ಇನ್ನೊಂದು ಸ್ವಲ್ಪ ಈ ಕಡೆ ಬರ್ರಿ, ಆ ಕಡೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ ಮೇಡಮ್ ಅವ್ರು.
ಅವ್ರು ಹೇಳ.